ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್ ಕಲ್ಕುಣಿ. ಸ್ನೇಹಿತರೆ, ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಹೆಮ್ಮೆ ಯಾನದಲ್ಲಿ ಇವತ್ತು ನಿಮಗೆ ಪರಿಚಯಿಸುತ್ತಿರುವ ಸರ್ಕಲ್ ಶುಗರ್ ಫ್ಯಾಕ್ಟ್ರಿ ಸರ್ಕಲ್. ನೋಡಿ, ಇದು ಮೈಸೂರು ಮತ್ತು ಬೆಂಗಳೂರು ರಸ್ತೆ ಆಗಿತ್ತು, ಈಗಲೂ ಕೂಡ ರಸ್ತೆ ಆಗಿದೆ. ನಮ್ಮ ಹೊಸ ರಸ್ತೆ ಬಂದಾದ ಮೇಲೆ ಇಲ್ಲಿ ಸ್ವಲ್ಪ ವಾಹನಗಳ ದಟ್ಟಣೆ ಕಡಿಮೆಯಾಗಿದೆ. ಭಾರತಿ ನಗರ ಅಂದರೆ ಕಾಳಮುದ್ದಿನ ದೊಡ್ಡಿಗೆ ಹೋಗುವ ಒಂದು ದಾರಿ ಇದು, ಮಳವಳ್ಳಿಗೆ ಹೋಗುವ ಒಂದು ರಸ್ತೆಯಾಗಿದೆ. ಹೀಗೆ ಇದರ ಪಕ್ಕದಲ್ಲಿ ಸರ್ವ ಧರ್ಮಗಳ ಸಮನ್ವಯ ಸಾರುವ ಸಂತ ಜೋಸಫರ ದೇವಾಲಯವಿದೆ. ಹಾಗೂ ಇದರ ಹಿಂಭಾಗದಲ್ಲಿ ಸೈಂಟ್ ಜಾನ್ಸ್ ವಿದ್ಯಾಸಂಸ್ಥೆಗಳು ಇವೆ. ಪಿ ಯುನಲ್ಲಿ ಸಾಧನೆ ಮಾಡಿದಂಥ ವಿದ್ಯಾರ್ಥಿಗಳ ಬ್ಯಾನರ್. ಇಲ್ಲಿನ ಅನೇಕ ವಿದ್ಯಾರ್ಥಿಗಳು ಅತ್ಯುತ್ತಮ ಸಾಧನೆಗಳನ್ನು ಮಾಡಿದ್ದಾರೆ. ರಾಜಶ್ರೀ ಈ ನಾಡು ಕಂಡಂಥ, ಈ ದೇಶ ಕಂಡಂಥ ಪ್ರಜಾ ರಾಜ ಶ್ರೀ ನಾಲ್ವಡಿಯವರು ಎಲ್ಲಿ ಆಳ್ವಿಕೆಯನ್ನು ಮಾಡಿದ್ದಾರೆ ಅಲ್ಲೆಲ್ಲ ಸರ್ವ ಧರ್ಮಗಳ ಸಮನ್ವಯ ಸಾರುವ ಸಂಕೇತಗಳನ್ನು, ಗುರುತುಗಳನ್ನು ಬಿಟ್ಟು ಹೋಗಿದ್ದಾರೆ. ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಹೆಮ್ಮೆ. ನಮಸ್ಕಾರ ಸ್ನೇಹಿತರೆ.